So guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರುವಂಥ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಜೋಡಿ ಟಾಸ್ಕ್ನ ಕೊಟ್ಟಿದ್ದಾರೆ. ಯಾರು ಯಾರು ಜೋಡಿ ಆಗಿದ್ದಾರೆ ಹೆಂಗೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇಲ್ಲಿ ಮೇಯ್ನಾಗಿ ಒಂದು ಮಾತಾಡಬೇಕಾಗತ್ತೆ, ಜೊತೆಗೆ ಸೆಲೆಕ್ಟ್ ಮಾಡೋಂಥ ಒಂದು ಪ್ರೊಸೆಸ್ ಇದೆ, ಇಂಟ್ರೆಸ್ಟಿಂಗ್ ಆಗಿ ಮಾಡಿದ್ದಾರೆ. ಆ್ಯಂಡ್ ಜೊತೆಗೆ ಗಿಲ್ಲಿ ಕಾವ್ಯ ವರ್ಸಸ್ ಸೂರಜ್ ಮತ್ತು ರಾಶಿಕಾ. ಸೊ ಇವರಿಬ್ಬರು ಗಿಲ್ಲಿ ಮತ್ತು ಕಾವ್ಯ ಜೋಡಿಯಾಗಿದ್ದಾರೆ, ಆ ಕಡೆ ಸೂರಜ್ ಮತ್ತು ರಾಶಿಕಾ ಜೋಡಿಯಾಗಿದ್ದಾರೆ. ಬಟ್ ಇಲ್ಲಿ ಜೋಡಿ ಆಗುವಂಥ ಒಂದು ಪ್ರೊಸೆಸ್ಸಲ್ಲಿ ತುಂಬ ವಿಷಯಗಳು ಕೂಡ ಆಗಿದೆ. ಒಂದು ಆಟ ರೀತಿ ಹೋಗದಂತೆ ಪರ್ಸನಲ್ ಕೂಡ ಹೋಗ್ತಾ ಇದೆ, ಚಾಲೆಂಜ್ ಕೂಡ ಆಗ್ತಾ ಇದ್ದಾರೆ. ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಷಯಗಳು ಕೂಡ ಇದೆ. I think ಇನ್ನು ಮುಂದೆ ನಿಜವಾದ ಆಟ ಶುರುವಾಗುತ್ತೆ. ಆ್ಯಂಡ್ ನೋಡುವ ಯಾವ ರೀತಿ ಹೋಗುತ್ತೆ ಏನು ಕತೆ ಅಂತ, ಓಕೆನಾ? ಬಟ್ ಏನಪ್ಪ ಅಂದರೆ ಸಖತ್ತಾಗಂತೂ ಎಪಿಸೋಡ್ ಹೋಗುತ್ತೆ ಅಂತ ಅನ್ಸುತ್ತೆ. ವೇಟ್ ಮಾಡಿ ನೋಡೋಣ. ಆ್ಯಂಡ್ ಇವಾಗ ಪ್ರೊಮೋ ನೋಡ್ಕೋಬೇಡ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ಜೋಡಿ ಸದಸ್ಯರನ್ನು ಆರಿಸಲು ಬಿಗ್ ಬಾಸ್ ಒಂದು ಚಟುವಟಿಕೆಯನ್ನು ನೀಡುತ್ತಿದ್ದಾರೆ.
ಟಾಸ್ಕ್ ಆಗ್ಲಿ ನನ್ನ 100% ಕೊಟ್ಟಿದ್ದೀನಿ.
ಚೆನ್ನಾಗಿ ಕೊಟ್ಟಿದ್ದಾರೆ.
ಯಾರು ಬೇಕು ಅಂತ ಹೇಳಿಲ್ಲ.
Go with Ashwini.
ಇಲ್ಲಿ ಕಾವ್ಯ ಅದನ್ನ ಮುರಿಯೋಣ ಅಂತಾನೆ ಬೇಕು ಅಂತ ಒಂದಿಬ್ರನ್ನ ಸೆಲೆಕ್ಟ್ ಮಾಡಿದಾಗ ಅವರು ಮತ್ತೊಬ್ರನ್ನ ಸೆಲೆಕ್ಟ್ ಮಾಡ್ಕೊಂಡ್ರು.
ವಾವ್,
ಬೇರೆಯವ್ರು ಕಂಪೇರ್ ಮಾಡಿದ್ರೆ ಅವನ ಜೊತೆಗೆ ನಾನೇ ಬೆಸ್ಟ್ ಅಂತ ನನಗನ್ಸುತ್ತೆ.
ಆಲ್ವೇಸ್
ನಾನ್ ಸೂರಜ್ನ ಸೆಲೆಕ್ಟ್ ಮಾಡ್ಕೋತೀನಿ ಅಂತ ನಂಗೆ ಗೊತ್ತಿತ್ತು. ಅದಕ್ಕೆ ನಾಟಕ ಮಾಡಕ್ಕೋ ಎಲ್ಲರಿಗೂ ಬೇಕು ಬೇಕು ಅಂತ ತೋರಿಸಿ ನಾನ್ ಲಾಸ್ಟ್ ಅಲ್ಲಿ ನಿಂಗೇನೋ ಇದ್ ಮಾಡಿಲ್ಲ. ನಾಳೆ ಟಾಸ್ಕ್ ವಿನ್ ಆಗ್ಬೇಕು, ಕಾವ್ಯಗಿರಿ ಆಚೆ ಇಡ್ತಿದ್ದೀನಿ, ಮುಗೀತು.
ಟಾಂಟ್ ಬಬ್ಬಾ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಒಂದು ಗೇಮ್ ನಡೀತದೆ, ಸ್ಟ್ರಾಟಜಿ ಅಂತ ಅನ್ಕೋಬೋದು. ಅವ್ರನ್ನ ಬಿಡಿಸ್ಬೇಕು, ನಾವೇ ಗೆಲ್ಲಬೇಕು ಅಂತ ಕೂಡ ಇರ್ಬೋದು. ಹಠ ಮುಖ್ಯ, ಛಲ ಇರಬೇಕು. ಸೊ ಅದನ್ನ ಕಾಣ್ತಾ ಇದೆ, ಒಳ್ಳೇದಾಗಲಿ. ಆ್ಯಂಡ್ ಈ ಥರ ಫೈಟ್ಗಳೇ ನಮಗೂ ಕೂಡ ಬೇಕಾಗಿರುವಂಥದ್ದು. ಬಟ್ ಏನಪ್ಪ ಅಂದರೆ ತೀರಾ ಅತಿ ಆಗಬಾರ್ದು ಅಷ್ಟೇ. ಬಟ್ ಇವಾಗ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ, ಇಲ್ಲಿ ಕಾವ್ಯ ಅವ್ರಿಗೆ ಒಂದು ರೀತಿ ಅವ್ರನ್ನ ಸೋಲಿಸಲೇಬೇಕು ಅಂತ ಸಿಕ್ಕಾಪಟ್ಟೆ ಕಾಯ್ತಿರೋದು ಯಾರಪ್ಪ ಅಂದರೆ ಅದು ರಾಶಿಕಾ ಶೆಟ್ಟಿ ಅವರು ಅಂತ ಹೇಳ್ಬೋದು. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ರಾಶಿಕಾ ಅಂತ ಬಂದಾಗ ಈ ಸೀಸನ್ ಟಾಸ್ಕ್ ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಬಂದಿದ್ದಾರೆ ಆ್ಯಂಡ್ ಗೆದ್ದಿದ್ದಾರೆ ಕೂಡ. ಕಾವ್ಯ ಎಷ್ಟೇ ಎಫರ್ಟ್ ಆದರೂ ಕೂಡ ಎಷ್ಟೋ ಕಡೆ ಒಂದು ರಿಸಲ್ಟ್ ಬರ್ದಿರೋ ಒಂದು ಕಾರಣದಿಂದ ಅವ್ರ ಟಾಸ್ಕಲ್ಲಿ ಏನು ಮಾಡ್ತೀನಿ ಅನ್ನೋ ರೀತಿ ಒಂದು ಇದು ಕೂಡ ಇದೆ. ಸೊ ಇವಾಗ ಇಬ್ಬರು ಕೂಡ ಒಂದು ಒಳ್ಳೆ ಚಾಲೆಂಜ್ ಇದೆ. ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ಇವರಿಬ್ಬರ ಮಧ್ಯೆ ಒಂಥರ ಕೋಲ್ಡ್ ವಾರ್ ನಡೀತಾನೇ ಬಂದಿದೆ ಅಂತ ಹೇಳ್ಬೋದು. ಒಂದು ಸಲ ಇಬ್ಬರು ಕೂಡ ಟಾಸ್ಕ್ ಕೂಡ ಆಡ್ತಾರೆ, ಗೆಲ್ತಾರೆ. ಬಟ್ ಏನಪ್ಪ ಅಂದರೆ ಲಾಸ್ಟಲ್ಲಿ ಸೂರಜ್ ಅವರು ಹಾಕಲ್ಲ, ಅವಾಗ ಸೋಲ್ತಾರೆ ಅಷ್ಟೇ. ಬಟ್ ಇವರಿಬ್ಬರು ಕೊಟ್ಟಂಥ ಕೆಲಸನ ತುಂಬ ಅಚ್ಚುಕಟ್ಟಾಗಿ ಮಾಡಿದರು ಬ್ಯಾಲೆನ್ಸ್ ಮಾಡೋಂಥದ್ರಲ್ಲಿ. ಅವಾಗೆಲ್ಲ ಚೆನ್ನಾಗೇ ಇದ್ರು. ಬಟ್ ಇವಾಗ ತಿರ್ಗಿ ಹತ್ಕೊಂಡಿದೆ, ಅದು ಕೂಡ ಅಲ್ಲಿ ಆಯ್ತಲ್ಲ. 1 to 11 ನಿಲ್ಲಿಸ್ಬೇಕಾದ್ರೆ ಅಲ್ಲಿಂದ ಆಗುತ್ತೆ, ಅದಾದಮೇಲೆ ನಾಮಿನೇಷನ್ ಬರುತ್ತೆ ಆ್ಯಂಡ್ ತಿರ್ಗಿ ಇನ್ನೊಂದು ಜಾಸ್ತಿ ಆಗಿದೆ. ಸೊ ಒಟ್ಟಿನಲ್ಲಿ ಒಳ್ಳೆ ಫೈಟ್ ಇದೆ. ಜೊತೆಗೆ ಇವತ್ತಿನ ಎಪಿಸೋಡು ಕೂಡ ನಾಮಿನೇಷನ್ ವಿಷಯದಲ್ಲಿ ಕೂಡ ಇವ್ರ ಮಧ್ಯೆ ಕ್ಲಾಶ್ಗಳಾಗಿದೆ ತುಂಬ. ಸೊ ಇವೆಲ್ಲ ನೋಡಿದಾಗ ಇದಕ್ಕೆ ಸಖತ್ತಾಗಿ ಮಸಾಲೆ ಹಾಕ್ದಂಗೂ ಕೂಡ ಆಗುತ್ತೆ. ಸಖತ್ತಾಗಿ ರೆಡಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ಇದು ಯಾವ ಲೆವೆಲ್ಗೆ ಹೋಗಿ ಮುಟ್ಟುತ್ತೆ ಅಂತ ಕಾದು ನೋಡಬೇಕು. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂದರೆ ಇವರಿಬ್ಬರ ಮಧ್ಯೆ ತುಂಬ ಕ್ಲಾಶ್ ಆಗಿದೆ ಅಂತ ಹೇಳಿದ್ನಲ್ಲ, ಅದ್ರಲ್ಲಿ ಗೇಮ್ಗಳು ಕೂಡ ಇದೆ. ಈ ಗೇಮಲ್ಲಿ ಆಲ್ಮೋಸ್ಟ್ ಅಪ್ಪರ್ ಎಂಡ್ ಯಾರಿಗಪ್ಪ ಅಂದರೆ ಅದು ರಾಶಿಕಾ ಶೆಟ್ಟಿ ಅವರು. ಯಾಕಂದರೆ ಗೇಮ್ಗಳನ್ನು ಗೆದ್ದಿದ್ದಾರೆ, ಅದು ಕೂಡ ಕಾವೇರಿ ವಿರುದ್ಧ, ಓಕೆನಾ? ಬಟ್ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ ಮಾತಂತ ಬಂದಾಗ, ಟಾಂಟ್ ಕೊಡಬೇಕು ಅಂತ ಬಂದಾಗ, ಕ್ಲಾರಿಟಿ ಇಟ್ಕೊಂಡು ಮಾತಾಡಬೇಕು ಅಂತ ಬಂದಾಗ, ಖಡಕ್ ರಿಪ್ಲೈ ಕೊಡಬೇಕಂತ ಬಂದಾಗ ಯಾವಾಗಲೂ ಕೂಡ ಕಾವೇರಿ ಜಾಸ್ತಿ ಗೆದ್ದಿದ್ದಾರೆ. ಸೊ ಇಲ್ಲಿ ಫಿಸಿಕಲಿ ಮತ್ತು ಮೆಂಟಲಿ ಎರಡು ಗೇಮ್ಗಳು ನಡೆದಿದೆ. ಸೊ ಇವರಿಬ್ಬರ ಮಧ್ಯೆ ಮತ್ತೆ ಫೈಟ್ ಆಗ್ತಾ ಇದೆ. ಯಾರು ಗೆಲ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಬೇಕು ಬೇಡ ಈ ಥರ ಒಂದು ಆ್ಯಕ್ಟಿವಿಟೀಸ್ನ ಸೆಟ್ ಮಾಡಿಬಿಟ್ಟು ಇದು ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಕ್ಲಿಯರಾಗಿ ಹೆಣ್ಮಕ್ಳೆಲ್ಲ ಒಂದು ಕಡೆ ಕೂತಿದ್ದಾರೆ, 6 ಮೆಂಬರ್ಸು. ಬಟ್ ಬಾಯ್ಸ್ ಅಂತ ಬಂದಾಗ ಟೋಟಲ್ 7 ಜನ ಇದ್ದಾರೆ. ಸೊ ಒಬ್ರಿಗಂತೂ ಆಚೆ ಹೋಗಲೇಬೇಕಾಗುತ್ತೆ. ಯಾರು ಸೆಲೆಕ್ಟ್ ಮಾಡಲ್ಲ ಅಂತ ನೋಡಿದಾಗ ಅದ್ರ ಬಗ್ಗೆ ಮಾತಾಡ್ತೀನಿ. ಇಲ್ಲಿ ನೋಡ್ತಿರ್ಬೋದು ರಜತ್ ಅವ್ರು ಬಂದಿದ್ದಾರೆ. ಇವಾಗ ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೇಕಾದ್ರೆ ಬೇಕು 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 ಬಟ್ ಬೇಡ ಅಂತ ಹೇಳ್ತಿರೋದು ಯಾರಪ್ಪ ಅಂದರೆ ರಾಶಿಕಾ ಅವರು. ಆಲ್ಮೋಸ್ಟ್ ರಾಶಿಕಾ ಅವರು ಎಲ್ಲರೂ ಕೂಡ ಬೇಡ ಅಂತಲೇ ಹೇಳಿರ್ತಾರೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಇವ್ರು ಬಂದಾಗ, ಧ್ರುವಂತ್ ಬಂದಾಗ ಮಾತಾಡ್ತಿರ್ಬೇಕಾದ್ರೆ ಎಲ್ಲರೂ ಕೂಡ ಬೇಡ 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 ಇಷ್ಟಿದೆ. ಸೊ ಇದು ಯಾವ ಥರ ಆಗಿರ್ಬೋದು ಧ್ರುವಂತ್ ಅವ್ರಿಗೆ. ಆ್ಯಂಡ್ ಧ್ರುವಂತವ್ರು ಕೂಡ ಇಲ್ಲಿ ಏನೋ ಒಂದು ಸರಿ ಬರ್ತಾ ಇಲ್ಲ, ನಾನು ಎಷ್ಟೋ ಜನಗಳ ಜೊತೆ ಕರೆಕ್ಟಾಗಿಲ್ಲ ಅಂತ ಕೂಡ ಅರ್ಥ ಮಾಡ್ಕೋಬೋದು. ಅಥವಾ ಅಂದರೆ ಲೈಕ್ ಬೆಣ್ಣೆ ಮಾತುಗಳನ್ನ ಆಡ್ದನೂ ಕೂಡ ಒಂದು ಇಂಡಿವಿಜುವಲ್ ಆಗಿ ಆಡ್ತಾರೆ ಅಂತ ಕೂಡ ಅನ್ಕೋಬೋದು. ಬಟ್ ಇನ್ನೊಂದು ಕಡೆ ಯೋಚನೆ ಮಾಡಿದಾಗ ಇಲ್ಲಿ ಚೈತ್ರಕ್ಕ ಬಂದಿರೋದು ಅವರೇ ಕೂಡ ರಿಜೆಕ್ಟ್ ಮಾಡ್ತಿದ್ದಾರೆ ಅಂದಾಗ ಸೊ ಯೋಚನೆ ಮಾಡಬೇಕಾಗತ್ತೆ, ಎಲ್ಲೋ ಒಂದು ಕಡೆ ತಪ್ಪಾಗ್ತಿರ್ಬೋದು. ಸೊ ಏನು ತಪ್ಪಾಗ್ತದೆ ಏನು ಕತೆ ಅಂದ್ಬಿಟ್ಟು ತಿದ್ಕೊಂಡ್ರೆ ಒಳ್ಳೇದಾಗುತ್ತೆ. ಆ್ಯಂಡ್ ಇಲ್ಲಿ ನೀವು ನೋಡ್ತಿರ್ಬೋದು ಅವ್ರ ರಿಯಾಕ್ಷನು ಸ್ವಲ್ಪ ಬೇಜಾರು ಆಗೇ ಆಗುತ್ತೆ ಯಾರಿಗಾದ್ರೂ ಕೂಡ. ಇರಲಿ, ಏನು ಮಾಡೋಕ್ಕಾಗಲ್ಲ. ಇದಾದಮೇಲೆ ನಮ್ಮ ರಘುವಣ ಬಂದಿದ್ದಾರೆ. ರಘುವಣ ಬಂದಾಗ ಕೂಡ ಬೇಕು ಬೇಕು ಅಂತ ಬರುತ್ತೆ, ಮತ್ತು ಬೇಡ ಅಂತ ಹೇಳ್ತಿರೋದು ಯಾರಪ್ಪ ಅಂದರೆ ರಾಶಿಕಾ, ಓಕೆನಾ. ಆ್ಯಂಡ್ ಆಲ್ಮೋಸ್ಟ್ ರಾಶಿಕಾ ಯಾರಿಗೂ ಎಲ್ಲರಿಗೂ ಕೂಡ ಬೇಡ ಬೇಡ ಅನ್ನೋದೇ ಇದೆ, ಓಕೆನಾ. ಆ್ಯಂಡ್ ಇಲ್ಲಿ ನೋಡ್ತಿರ್ಬೋದು ರಘುವಣ್ಣ ಇವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ, ಯಾರನ್ನ, ಅಶ್ವಿನಿ ಗೌಡವ್ರನ್ನ, ಓಕೆನಾ. ಇದಾದಮೇಲೆ ಗಿಲ್ಲಿಯವ್ರು ಬರ್ತಾರೆ, ಬೇಕು ಅಂತ ಹೇಳ್ತದ್ದು ಕಾವ್ಯವರು, ಬೇಡ ಅಂತ ಹೇಳುವಂಥದ್ದು RashikaShetty. ಗೊತ್ತಿದೆಯಲ್ಲ ಬೆಳಗ್ಗೆ ಆಗಿರುವಂಥದ್ದು. ಅದಾದಮೇಲೆ ರಾಶಿಕಾ ಅವರು ಸೂರಜ್ಗೋಸ್ಕರನೇ ವೆಯ್ಟ್ ಮಾಡ್ತಿರೋ ಅನ್ನೋದು ಗೊತ್ತಾಗುತ್ತೆ. ಸೂರಜ್ ಅವ್ರು ಲಾಸ್ಟ್ ಬರ್ತಾರೆ, ಅವ್ರನ್ನೇ ಸೆಲೆಕ್ಟ್ ಮಾಡ್ತಾರೆ. ಬೇಕು ಅಂತ ಹಿಡಿದ್ಬಿಟ್ಟು ಇನ್ನೊಂದು ವಿಷಯಗಳು ನಡೆಯುತ್ತೆ, ಓಕೆನಾ ಇಲ್ಲಿ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ಅಭಿ ಮತ್ತು ಸ್ಪಂದನ ಇಬ್ಬರು ಕೂಡ ಜೋಡಿಯಾಗಿದ್ದಾರೆ. ಆ್ಯಂಡ್ ಕಾವ್ಯ ಮತ್ತು ಗಿಲ್ಲಿ ಜೋಡಿಯಾಗಿದ್ದಾರೆ, ಓಕೆನಾ. ಆ್ಯಂಡ್ ಇಲ್ಲಿ ಸ್ಕ್ರೀನ್ ನೋಡಿದ್ರೆ ರಜತ್ ಮತ್ತು ಚೈತ್ರಕ್ಕ ಕೂಡ ಜೋಡಿಯಾಗಿದ್ದಾರೆ. RakshithaShetty ಅವರು ಇವರು ಮಾಡೋಣ ಜೊತೆ ಜೋಡಿಯಾಗಿದ್ದಾರೆ, ಓಕೆನಾ. ಆ್ಯಂಡ್ ಇವಾಗ ನೀವು ಇಲ್ಲಿ ಒಂದು ಇಷ್ಟು ವಿಷಯಗಳಾಗಿದೆ, ಓಕೆನಾ. ಸೊ ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಇಟ್ಟಿರ ಮಾತಾಡೋಣ ಬನ್ನಿ ಗೈಸ್.
ಜೋಡಿ ಸದಸ್ಯರನ್ನು ಆರಿಸಲು ಬಿಗ್ ಬಾಸ್ ಒಂದು ಚಟುವಟಿಕೆಯನ್ನು ನೀಡುತ್ತಿದ್ದಾರೆ.
ಬಟ್ ನಾನು ಎಕ್ಸ್ಪೆಕ್ಟ್ ಮಾಡಿದೆ ಯಾರ್ಯಾರೋ ಬೇರೆಯವ್ರಿಗಾರು, ಅಂದರೆ ನಾವೆಲ್ಲರೂ ಕೂಡ ಈಗ ಗಿಲ್ಲಿ ಕಾವ್ಯ ನೋಡಿದ್ವಿ, ಸೂರಜ್ ಮತ್ತು ರಾಶಿಕಾ ನೋಡಿದ್ವಿ, ಬೇರೆಯವ್ರನ್ನ ಸೆಲೆಕ್ಟ್ ಮಾಡ್ಕೋಬೇಕು ಅಂತ ನನಗನ್ನಿಸ್ತು ಪರ್ಸ್ನಲಿ. ಆ್ಯಂಡ್ ಕೆಲವು ಅಪ್ಡೇಟ್ಗಳು ಬಂದಾಗ ಇದೇನು ಗುರು ಬಿಗ್ ಬಾಸ್ ಈ ಥರ ಮಾಡ್ಬಿಟ್ಟಿದೆ ಜೋಡಿಗಳನ್ನ ಅಂತಲೂ ಅನ್ಕೊಂಡೆ ನಾನು, ಓಕೆನಾ. ಬಟ್ ಇವಾಗ ಗೊತ್ತಾಗ್ತದೆ ಈ ಥರ ಒಂದು ಆ್ಯಕ್ಟಿವಿಟೀಸ್ನ ಇಟ್ಟಿದ್ದಾರೆ ಅಂತ. ಬಟ್ ಓಕೆನಾ, ಏನೂ ಮಾಡೋಕ್ಕಾಗಲ್ಲ.
ಟಾಸ್ಕ್ ಆಗ್ಲಿ ನನ್ನ 100% ಕೊಟ್ಟಿದ್ದೀನಿ. ಯಾರು
ಇದಂತೂ ಸದ್ಯ ಟಾಸ್ಕ್ ಅಂತ ಬಂದಾಗ ಧ್ರುವಂತ್ ಅವರು ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ, 100% ಕೊಟ್ಟು ಗೇಮ್ಗಳು ಕೂಡ ವಿನ್ ಮಾಡಿಸಿದ್ದಾರೆ. ಬಟ್ ಯಾರೂ ಕೂಡ ಎಸ್ ಅನ್ನೋಕ್ಕೆ ರೆಡಿ ಇಲ್ಲ.
ಬೇಕು ಅಂತ ಹೇಳಿಲ್ಲ. Go with Ashwini.
So ಇಲ್ಲಿ ಅಶ್ವಿನಿ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ, ಕ್ಲಿಯರಾಗಿ ಗೊತ್ತಾಗ್ತದೆ.
ಕಾವ್ಯ ಅದನ್ನ ಮುರಿಯೋಣ ಅಂತಾನೆ
ಸೊ ಇಲ್ಲಿ ಯಾರೋ ಒಂದು ವರ್ಡ್ ಇದೆ, ಗಿಲ್ಲಿ ಮತ್ತು ಕಾವ್ಯನ ಮುರಿಯೋಣ ಅನ್ನೋರಿದ್ದೇನೋ ಒಂದು ಬರುತ್ತೆ. ಸೊ ಅದು ಕ್ಲಿಯರಾಗಿಲ್ಲ, ಎಪಿಸೋಡ್ ನೋಡೋಣ.
ಬೇಕು ಅಂತ ಒಂದಿಬ್ರನ್ನ ಸೆಲೆಕ್ಟ್ ಮಾಡಿದಾಗ ಅವರು ಮತ್ತೊಬ್ರನ್ನ ಸೆಲೆಕ್ಟ್ ಮಾಡ್ಕೊಂಡ್ರು.
ಆ್ಯಂಡ್ ಇಲ್ಲಿ ಬೇಕು ಅಂತ ಇವರು ಹೇಳಿದ್ನ ರೀಸನ್ ನೋಡ್ತಾ ಇದ್ದೆ. ಏನಪ್ಪ ಅಂದರೆ ಒಂದು ಟಾಸ್ಕ್ ಅಂತ ಬಂದಾಗ ನಾನು ಇಷ್ಟೋ ಸಲ ಪ್ರಯತ್ನ ಪಟ್ಟಿದ್ದೀನಿ, ಬಟ್ ಏನಾದ್ರು ರಿಸಲ್ಟ್ ನನ್ನ ಕಡೆ ಬಂದಿಲ್ಲ. ಸೊ ಹಾಗೆ ಟಾಸ್ಕ್ನ ತುಂಬ ಚೆನ್ನಾಗಿ ಆಡೋರು ಸಿಕ್ಕಿದ್ರೆ ತುಂಬ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ರಜತ್ ಕ್ವೇಸ್ ಅಂತ ಹೇಳ್ತಾರೆ, ಮತ್ತು ರಘುವಣ ಕ್ವೇಸ್ ಅಂತ ಹೇಳ್ತಾರೆ. ಯಾಕಂದ್ರೆ ಟಾಸ್ಕ್ ಅಂತ ಬಂದು ತುಂಬ ಚೆನ್ನಾಗಿರಲ್ಲ, ಹಾಗೆ ಕಾಣಿದೆ ಅಂತ ಅನ್ಸುತ್ತೆ. ಸೊ ಅಲ್ಲಿ ಹೇಳಿರ್ತಾರೆ, ಸೊ ಅದೇ ರೀಸನ್ ಹೇಳ್ತಾರೆ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ಯಾರಿಗೋಸ್ಕರ ಎಸ್ ಅಂತ ಹೇಳಿದ್ರು ಪ್ರಾಬ್ಲಮ್ ಇಲ್ಲ, ಬಟ್ ಸೆಲೆಕ್ಟ್ ಮಾಡ್ಕೊಳ್ಳೋರ್ನೇ ಬೇರೆಯವ್ರನ್ನ ಮಾಡ್ಕೋತಿದ್ದಾರೆ ಅಂದರೆ ಇವರು ಕೂಡ ಕೆಲವು ವಿಷಯಗಳನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ನಮ್ಗೆ ಯಾರು ಆಗ್ತಾರೆ, ನಮ್ಗೆ ಯಾರು ಆಗ್ಬರಲ್ಲ, ಜೊತೆಲಿದ್ರು ಕೂಡ ನಮ್ಗೆ ಸೆಲೆಕ್ಟ್ ಮಾಡ್ಕೊಳ್ಳೋ ಅಂದರೆ ಏನಕ್ಕೆ ಎಲ್ಲವೂ ಕೂಡ ಮ್ಯಾಟ್ರ್ ಆಗುತ್ತೆ. ಜೊತೆಗೆ ಅದನ್ನು ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಆಟನ ಇಂಪ್ರೂವ್ ಮಾಡ್ಕೋಬೇಕಾಗತ್ತೆ ಕಾವ್ಯವರು ಕೂಡ, ಓಕೆನಾ.
ಬೇರೆಯವ್ರ ಕಂಪೇರ್ ಮಾಡಿದ್ರೆ ಅವನ ಜೊತೆಗೆ ನಾನೇ ಬೆಸ್ಟ್ ಅಂತ ನನಗನ್ಸುತ್ತೆ.
ಸತ್ಯ. ಆ್ಯಕ್ಚುಲಿ ಗಿಲ್ಲಿ ಕಾವ್ಯ ಯಾವಾಗಲೂ ಕೂಡ ಬೆಸ್ಟ್ ಅಂತ ಅನ್ಸುತ್ತೆ ನನಗೆ, because ಇಬ್ಬರಲ್ಲಿರುವಂಥ ಅಂಡರ್ಸ್ಟ್ಯಾಂಡಿಂಗ್ಗೆ. ಸೊ ನೋಡುವ ಮುಂದೆ ಹೆಂಗೆ ಹೋಗುತ್ತೆ ಏನ್ ಕತೆ. ಗಿಲ್ಲಿ ರಿಯಾಕ್ಷನ್ ನೋಡ್ತಿದ್ದೀರಾ ನೀವೇ.
ನಾನು ಸೂರಜ್ನ ಸೆಲೆಕ್ಟ್ ಮಾಡ್ಕೋತೀನಿ ಅಂತ ನಂಗೆ ಗೊತ್ತಿತ್ತು. ಅದಕ್ಕೆ
ಇದನ್ನು ನೋಡಿ, ಇದು ಯಾಕೆ ಅಂದರೆ ಟಾಂಟ್ ಕೊಡ್ತಿರೋದು ಕಾವ್ಯವ್ರಿಗೆ.
ನಾಟಕ ಮಾಡಕ್ಕೋ ಎಲ್ಲರಿಗೂ ಬೇಕು ಬೇಕು ಅಂತ ತೋರಿಸಿ ನಾನು ಲಾಸ್ಟಲ್ಲಿ ನಿಂಗೇನೋ ಇದು ಮಾಡಿಲ್ಲ. ನಾಳೆ
ಇದು ಕಂಪ್ಲೀಟ್ಲಿ ಅನ್ನೆಸೆಸರಿ ಅಂತ ಅನಿಸ್ಬೋದು, ಬಟ್ ಇವತ್ತಿನ ಎಪಿಸೋಡ್ಗೆ ಬೇಕಾಗಿತ್ತು. ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಥರ ಇದ್ರೇ ಇಂಟ್ರೆಸ್ಟಿಂಗ್ ಆಗಿ ಬರುವಂಥದ್ದು. ಸೊ ರಾಶಿಕಾ ಮಾಡ್ತಿರೋದ್ರಲ್ಲಿ ಅರ್ಥ ಇದೆ. ಆ್ಯಂಡ್ ಒಂದೇನು ಗೊತ್ತಾ, ಈಗ ರಾಶಿಕಂಗೂ ಮತ್ತು ಗಿಲ್ಲಿ ಮತ್ತು ಕಾವ್ಯಂಗೂ ಕೂಡ ಒಂದಿಷ್ಟು ಕ್ಲಾಶ್ ಆಗಿದೆ ಆಲ್ರೆಡಿ. ಸೊ ಇದಕ್ಕೆ ಕಂಪ್ಲೀಟ್ಲಿ ಒಂದು ಹೆಂಗಾರು ಮಾಡಿ ಉರ್ಸ್ಬೇಕಲ್ವಾ, ಆ್ಯಂಡ್ ಒಂದು ರೈಟ್ ಟೈಮ್ನ ತಗೊಂಡಿದ್ದಾರೆ, ಕರೆಕ್ಟಾಗಿ ಯೂಸ್ ಮಾಡ್ಕೋತಿದ್ದಾರೆ ಅಂತ ಅನ್ಸುತ್ತೆ ಸಿಚುವೇಶನ್ನ.
ಟಾಸ್ಕ್ ವಿನ್ ಆಗಬೇಕು, ಕಾವ್ಯಗಿರಿನ ಆಚೆ ಇಡ್ತಿದ್ದೀವಿ, ಮುಗೀತು.
ಚಾಲೆಂಜ್ ಮಾಡ್ತಿದ್ದಾರೆ, ಸೂಪರ್ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಒಂದು ಏನು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ, ಇವಾಗ ಏನು ಮಾಡಿದ್ದಾರೆ, ಇವಾಗ ಆ್ಯಕ್ಚುಲಿ ಟೋಟಲ್ ಅನ್ನೆಸೆಸರಿ ಅದು, ಓಕೆನಾ, ಅದನ್ನು ನಾರ್ಮಲ್ ಮುಗಿಸ್ಬೋಯ್ತು. ಬಟ್ ಈಗ ಮಾಡಿರೋದು ಏನಾಗುತ್ತೆ ಅಂದರೆ ಒಂದು ಚಾಲೆಂಜ್ ಕ್ರಿಯೇಟ್ ಆಗುತ್ತೆ, ಇನ್ನೂ ಫೈಟ್ ಚೆನ್ನಾಗಿರುತ್ತೆ. ಆ್ಯಂಡ್ ಎಷ್ಟು ಎಫರ್ಟ್ ಆಗ್ತಾರೆ ಏನು ಕತ್ತಿದ ಕಾದು ನೋಡಬೇಕಾಗುತ್ತೆ. ಆ್ಯಂಡ್ ಟಾಸ್ಕ್ ಕೂಡ ಕೊಡ್ತಾ ಇದ್ದಾರೆ, ನೀವು ಲಾಸ್ಟಲ್ಲಿ ನೋಡ್ತಿರ್ಬೋದು. ಸೊ ಟಾಸ್ಕ್ ಕೂಡ ಇದೆ. ಬಟ್ ಇಲ್ಲಿ ಒಂದು ಮ್ಯಾಟ್ರ್ ಆಗೋದು ಹೆಂಗೆ ಗೊತ್ತಾ, ಇವಾಗ ಅಕಸ್ಮಾತ್ ಇವಾಗ ಗೆದ್ದರೆ I think Rashika ಶೆಟ್ಟಿನ ಇನ್ನೂ ಕೊಂಡಾಡ್ಬೋದು, ಓಕೆನಾ, ಇನ್ನೂ ಅವ್ರಿಗೆ ಪಾಸಿಟಿವ್ ಇನ್ನೂ ತುಂಬ ಜಾಸ್ತಿ ಆಗಿಬಿಡುತ್ತೆ. ಅಕಸ್ಮಾತ್ ಏನಾರು ಸೋತ್ ಬಿಟ್ಟರೆ ಇದು ಸಿಕ್ಕಾಪಟ್ಟೆ ಒಂಥರ ಅಜೀಬ್ ಆಗಿಬಿಡುತ್ತೆ. ಸೊ ಅದನ್ನು ಮಾಡ್ಕೋಬಾರ್ದು ಅಂತ ಅನ್ಸುತ್ತೆ. ನೋಡೋಣ, ಇವಾಗ ಒಂದು ಟಾರ್ಗೆಟ್ ಇಟ್ಟಿದ್ದಾರೆ, ಅವ್ರನ್ನ ಹೊಡಿಬೇಕು ಅಂತ ಅನ್ಕೋತಾರೆ, ಅವ್ರನ್ನ ಆಚೆ ಇಡಬೇಕು ಅಂತ ಅನ್ಕೋತಿದ್ದಾರೆ. ಸೊ ಅದನ್ನು ಮಾಡ್ತಾರ ಏನು ಕತೆ ಕಾದ್ ನೋಡೋಣ. ಗಿಲ್ಲಿ ಮತ್ತು ಕಾವ್ಯ ಯಾವ ಥರ ಎಫರ್ಟ್ ಹಾಕ್ತಾರೆ, ಎಫರ್ಟ್ ಅಂತೂ ಕಂಡೇ ನಮಗೆಲ್ಲರೂ ಕಾಣಿಸಿದೆ. ಬಟ್ ಪ್ರಾಬ್ಲಮ್ ಏನಂದರೆ ರಿಸಲ್ಟ್ಗಳು ಎಲ್ಲ ಕಡೆನೂ ಹೋಗಿಲ್ಲ. ಸೊ ಹಾಗಾಗಿ ತಮ್ಮನ್ನು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಒಂದು ಒಳ್ಳೆ ಚಾನ್ಸ್ ಇದೆ. ಮತ್ತು ಇವರು ರಾಶಿಕಾ ಮತ್ತು ಸೂರಜ್ ಏನಿದ್ದಾರೆ ಇವರಲ್ಲೂ ಅಷ್ಟೇ ಟಾಸ್ಕ್ ಇವರಿಬ್ಬರು ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಅದ್ರೂ ಕೂಡ ರಾಶಿಕಾ ತುಂಬ ಚೆನ್ನಾಗಿ ಟಾಸ್ಕ್ ಆಡಿ ಅವ್ರು ಚೆನ್ನಾಗಿ ಗೆದ್ದಿರೋದು ಕೂಡ ಉಂಟು. ಸೊ ಹಿಂಗಿರ್ಬೇಕಾದ್ರೆ ಇವಾಗ ಏನು ಮಾಡ್ತಾರೆ, ಹಿಂಗೆ ಆಡ್ತಾರೆ, ಏನು ಕತೆ ಎಲ್ಲನೂ ನೋಡೋಣ. ಅದು ಕೂಡ ಜೋಡಿ ಟಾಸ್ಕ್ ಅಲ್ವಾ, ಇನ್ನೂ ಸಖತ್ತಾಗಿದೆ. ಸೊ ಇನ್ನೂ 6 ಜೋಡಿ ಅಂತ ಬಂದಾಗ ಅಭಿಷೇಕ್ ಸ್ಪಂದನ ಜೋಡಿಯಾಗಿದ್ದಾರೆ, ರಜತ್ ಮತ್ತು ಚೈತ್ರ ಜೋಡಿಯಾಗಿದ್ದಾರೆ, ರಘುವಣ್ಣ ಮತ್ತು ಅಶ್ವಿನಿ ಜೋಡಿಯಾಗಿದ್ದಾರೆ, ಗಿಲ್ಲಿ ಮತ್ತು ಕಾವ್ಯ ಜೋಡಿಯಾಗಿದ್ದಾರೆ, ಮಾಡೋಣ ಮತ್ತು ರಕ್ಷಿತಾ ಜೋಡಿಯಾಗಿರುವಂಥದ್ದು, ಸೂರಜ್ ಮತ್ತು RashikaShetty, ಇಷ್ಟು ಜನ ಜೋಡಿಯಾಗಿದ್ದಾರೆ. ಆ್ಯಂಡ್ ಇಲ್ಲಿ ರಕ್ಷಿತಾ ಅವ್ರದ್ದು ಒಂದು ಏನೋ ನೋಡ್ತಿದ್ದೆ ನಾನೀಗ, ಸಿಕ್ಕಾಪಟ್ಟೆ ಹೈಪರ್ ಆ್ಯಕ್ಟಿವ್ ಥರ ಅಲ್ವಾ ಅವರು. ಸೊ ಹಾಗೆ ತುಂಬ ಕಾಮ್ ಆಗಿರುವಂಥ ಒಬ್ಬ ಪಾರ್ಟ್ನರ್ ಬೇಕು, ಅಂದರೆ ಜೋಡಿಯಾಗಬೇಕು ಅಂತ ಮಾಡೋಣ ಸೆಲೆಕ್ಟ್ ಮಾಡ್ಕೊಳ್ಳೋದು ಒಳ್ಳೆ ಮೂವ್ ಅಂತ ಅನಿಸ್ತು ನನಗೆ. ಸೊ ಧ್ರುವ ಅಂತವರು ಆಚೆ ಇದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಒಟ್ಟಿನಲ್ಲಿ ಒಳ್ಳೆ ವಿಷಯಗಳಾಗಿದೆ. ಬಟ್ ಏನಪ್ಪ ಅಂದರೆ ಸ್ವಲ್ಪ ಮಿಕ್ಸ್ ಆಗಿರೋ ಚೆನ್ನಾಗಿರ್ತಿತ್ತು ಅಂತ ನನ್ನ ಅಭಿಪ್ರಾಯ. Because ಇಲ್ಲಿ ಅವ್ರವರೇ ಜೋಡಿ ಆಗಿಬಿಟ್ರೆ ಚೆನ್ನಾಗಿರಲ್ಲ, ಇವ್ರು ಬಿಟ್ಟು ಬೇರೆಯವ್ರುಗಳು ಜೋಡಿ ಆದಾಗ ಅವ್ರ ಮಧ್ಯೆ ಕೂಡ ಒಂದು ಅಂಡರ್ಸ್ಟ್ಯಾಂಡಿಂಗ್ ಶುರುವಾಗಿ ಆಟ ಇನ್ನೂ ಬೇರೆ ಥರನೂ ಹೋಗ್ಬೋದಾಗಿತ್ತೇನೋ. Because ಇವರೆಲ್ಲ ಆಲ್ಮೋಸ್ಟ್ ಜೋಡಿಯಾಗಿ ನಾವು ನೋಡಿದ್ವಿ, ಚೈತ್ರಕ ರಜತ್ ನೋಡಿದ್ವಿ, ಗಿಲ್ಲಿ ಮತ್ತು ಕಾವ್ಯ ನೋಡಿದ್ವಿ, ಮತ್ತು ಸೂರಜ್ ಮತ್ತು ಇವ್ರು ನೋಡಿದ್ವಿ, ಅಭಿ ಧನುಷನು ಕೇಳಲೇಬೇಡಿ, ಮಾಡೋಣ ಮತ್ತು ಇವರು ಯಾರು ರಕ್ಷಿತಾ ಆರಾಮಾಗಿ ನೋಡಿದ್ವಿ. ಸೊ ಎಲ್ಲರೂ ಅವ್ರವರೇ ಜೋಡಿಯಾಗಿರೋದು ಎಕ್ಸ್ಪೆಕ್ಟೆಡ್ ಥರ ಹೋಯ್ತು. ಬಟ್ ಅನ್ಎಕ್ಸ್ಪೆಕ್ಟೆಡ್ ವಿಷಯಗಳಾಗುತ್ತಾ ಕಾದ್ ನೋಡೋಣ. ಆ್ಯಂಡ್ ಗೈಸ್ ಸಿಗೋಣ ಮತ್ತೆ. Thank you guys, love you guys, bye.